ನಮ್ಮ ಹತ್ರ ಇದ್ರೂ ಅದೇನು ಲೆಕ್ಕಕ್ಕಿಲ್ಲ.
ಅಂದ್ರೆ ನಿಮ್ಮನವರು ಲೆಕ್ಕ ಮಾಡೋದಿಲ್ಲ.
ಹಾಂ ಹಾಂ, ನಮ್ಮ ಹತ್ರ ಇಲ್ಲ ಅಲ್ಲ, ಅದಕ್ಕೆ ಲೆಕ್ಕ ಮಾಡಲ್ಲ. ನಮ್ಮ ಹತ್ರ ಇದ್ರೆ ಲೆಕ್ಕ ಮಾಡ್ತೀವಿ.
ಹಾ ಹಾ ಹಾ
ಮೊಬೈಲು ಮತ್ತು ಕ್ಯಾಶು ಮತ್ತು ಕೊಡಪಾನ, ಆಮೇಲೆ ಫೋಟೋಗಳು, ಡೈರಿಗಳು, ಪಾಸ್ಬುಕ್ಗಳು ಇದೆಲ್ಲ ಹೋಗಿದೆ.
ಹಾ ಹಾ ಹಾ
ಅಂತ ಇಲ್ಲೇ ಮಲ್ಕೊಂಡಿದ್ದ.
ಹಾ ಹಾ ಹಾ
ಆಯಪ್ಪ ಶಾಲೆ ಅಡ್ಮಿಷನ್ ಮಾಡಲಿಕ್ಕೆ ಉಂಟು ಹಾಗೆ ಸುಳ್ಳು ಹೇಳಿ ಏನೇನೋ ನೆಪ ಮಾಡಿ
ಸುಳ್ಳು ಹೇಳಿ. ಹಾ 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 ಇಲ್ಲಿ ನೀವು ರಾತ್ರಿಯೆಲ್ಲ ಮಲಗೋದಿಲ್ಲ ಅಲ್ವಾ?
ಇಲ್ಲೇ ಮಲ್ಕೊ.
ಹಾ, ಅದಕ್ಕೆಲ್ಲ ಗಾಳಿ ಮಳೆ ಇದ್ದಾಗ ಇದು ಬೇಡ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆ, ಇವತ್ತು ನಾನು ಒಂದು ವ್ಯಕ್ತಿಯನ್ನ ಮಾತಾಡಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪಾ ಅಂತ ಹೇಳಿದ್ರೆ, ಈ ಜಗತ್ತಿನಲ್ಲಿ ಹೆಚ್ಚಿನ ಜನರು ಅವರಿಗೆ ಎಲ್ಲರೂ ಇದ್ದು ಕೂಡ ಯಾರೂ ಇಲ್ಲದೆ ಇರೋದು ಅಂತ ಪರಿಸ್ಥಿತಿಯಲ್ಲಿ ಬದುಕ್ತಾ ಇರೋ ಸ್ನೇಹಿತರೆ. ಹಾಗೆ ಕೆಲವೊಂದು ಆ ಒಂದು ಸನ್ನಿವೇಶದಿಂದ ತುಂಬಾ ಕುಗ್ಗಿ ಹೋಗ್ತಾರೆ. ಆದರೆ ಇನ್ನು ಕೆಲವರು ಅದನ್ನ ಮೆಟ್ಟಿ ನಿಂತು ಒಂದು ಜೀವನ ನಡೆಸ್ತಾರೆ ಸ್ನೇಹಿತರೆ. ಅಂಥವರಲ್ಲಿ ಇವರು ಒಬ್ರು ಕೂಡ. ಹಾಗಾಗಿ ಇವ್ರು ಯಾವ ತರ ಜೀವನವನ್ನು ನಡೆಸ್ತಾ ಇದ್ದಾರೆ ಎಲ್ಲವನ್ನೂ ಕೂಡ ತಿಳಿದುಕೊಳ್ಳೋಣ ಸ್ನೇಹಿತರೆ. ಬನ್ನಿ ವಿಡಿಯೋ ಮುಂದುವರ್ಸೋಣ. ನಿಮ್ಮ ಹೆಸರು?
ದಾಮೋದರ ಪೈ.
ದಾಮೋದರ ಪೈ ಅಂತ ಹೇಳಿ. ನೀವು ಮೊದಲು ಎಲ್ಲಿದ್ರಿ?
ಮೊದಲು ಬೆಂಗಳೂರಿನಲ್ಲಿದ್ದೆ.
ಇಲ್ಲಿಗೆ ಬಂದು ಎಷ್ಟೊತ್ತಾಯಿತು? ಹಾ
ಆಮೇಲೆ ತೀರ್ಥಹಳ್ಳಿ ನಮ್ಮ ಭಾವನ ಮನೆಯಲ್ಲಿದ್ದೆ.
ಹಾ ಹಾ
ಅಲ್ಲೇ ಅದೇ ಜಾಗದಲ್ಲಿ ಅಂಗಡಿ ಇರೋದು ನೋಡು, ಅದು ನೀರು
ಎಲ್ಲಿ?
ಹೂವನ್ನು ನೋಡು.
ಹಾ, ಅಲ್ಲೊಂದು ತೊಟ್ಟೆ ಥರ ಹಾಕಿದಿರಲ್ಲ ಅದಾ?
ಹಾಂ, ಅದೇ ಅದೇ
ಹಾ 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 ನೀವು ಎಷ್ಟು ವರ್ಷ ಆದ್ಮೇಲೆ ಇಲ್ಲಿ ಬಂದ್ರಿ?
ಅದೇ ಅಂಗಡಿ.
ಎಷ್ಟು ವರ್ಷ, ಎಷ್ಟು ಟೈಮ್ ಆಯ್ತು ಇಲ್ಲಿಗೆ ಬಂದು?
ಸಾಧಾರಣ ಒಂದು 60 ಆದಮೇಲೆ ಇಲ್ಲಿ ಇಟ್ಲ ಬಂದೆ. ತೀರ್ಥಹಳ್ಳಿಯಿಂದ 1.5 ಕಿಲೋಮೀಟರ್, ಕಾಲೇಜಿಂದ 1 ಕಿಲೋಮೀಟರ್.
ಹಾ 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 ನೀವು ಮುಂಚೆ ಅಲ್ಲೇ ಇದ್ದೆ, ಅವ್ರ ಜೊತೆನೇ ಇದ್ರಿ?
ಅವ್ರ ಜೊತೆಯಲ್ಲೇ ಇದ್ದೆ.
ಹಾ, ಈಗ ಅಲ್ಲಿಂದ ಬಿಟ್ಟು ಬಂದ್ರಿ?
ಬಿಟ್ಟು ಬಂದಿಲ್ಲ, ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ ಅಷ್ಟೇ.
ಹಾ ಹಾ
ಹಾಂ, ಈಗ ಸುಮಾರು 1-2 ವರ್ಷ ಆಯಿತು ಇಲ್ಲೇ ಇದ್ದೀನಿ.
ಹಾ ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲೇ ಇದ್ದೀರಿ?
ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸದಾ 1 ವರ್ಷವರೆಗೆ ಇಲ್ಲೇ ಕಾಯ್ತಾ ಕೊಂಡು ಯಾರು 50, 100 ಹಿಂಗೆಲ್ಲ ಕೊಡ್ತಾರೆ.
ಹಾ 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 ಈಗ ನಿಮ್ಮ ಅಂದರೆ ಜೀವನೋಪಾಯಕ್ಕೆ ಹೇಗೆ?
ಹೌದು, ಜೀವನೋಪಾಯಕ್ಕೆ ಅದೇ ಗಾಡಿ.
ಹಾ, ನೀವು ಅಲ್ಲಿದೆಲ್ಲ?
ಹಾಂ, ಅದೇ ಅದೇ ಗಾಡಿ.
ಹಾ ಹಾ ಅದರಲ್ಲೇ ವ್ಯಾಪಾರ ಗೀಪಾರ ಮಾಡಿ.
ಅದರಲ್ಲೇ ವ್ಯಾಪಾರ ಮಾಡಿ ಏನೋ ಅಕ್ಕಿ ಎಲ್ಲ ತಂದು ಊಟ ಮಾಡಿ ಜೀವನ ಮಾಡೋದು.
ಹಾ ಹಾ ಹಾ
ಕಡೆಗೆ ಯಾರಾದರೂ 100 ರೂಪಾಯಿ ಕಾಫಿ ಕುಡಿದ್ರೆ 50 ರೂಪಾಯಿ ಕೊಡ್ತಾರೆ, 50 ರೂಪಾಯಿ ತಗೊಳ್ತಾರೆ, 50 ರೂಪಾಯಿ ಇಟ್ಕೊಂಡು ಹೋಗ್ತಾರೆ.
ಹಾ ಹಾ ಹಾ
ಏನೋ ಅವ್ರವ್ರ ಕೆಲಸ, ನಾವು ಜಗಳ ಮಾಡಲಿಕ್ಕಾಗತ್ತ?
ಹೌದು ಹೌದು ಹೌದು.
ಈಗ ನೀವು ಕಾಫಿ ಕುಡಿದ್ರಿ ತಗೊಳ್ಳಿ ಅಂತೇಳಿ 50 ರೂಪಾಯಿ ಕೊಟ್ಟರೆ ಹೋದ್ರಿ.
ಹಾ
ಹಾಗೆ ಇವಾಗ ಮೊನ್ನೆ ಒಬ್ಬ ಬಂದ, 100 ರೂಪಾಯಿ ಕೊಟ್ಟ, ಒಂದು ಚಹಾ ಕುಡಿದು ಒಂದು 100 ರೂಪಾಯಿ ಕೊಟ್ಟ.
ಹಾ
ಒಂದು ಚಹಾಗೆ 100 ರೂಪಾಯಿ ಅಲ್ಲ, 10 ರೂಪಾಯಿ ಅಲ್ವಾ?
ಹಾ ಹಾ ಬಟ್ ಆದರೆ ಹಾ
ಆದ್ರೂ ಅವ ಕೊಟ್ಟು ಹೋದ ಪಾಪ.
ಹಾ ಹಾ
ಅವನು ಇಲ್ಲೇ ಅವನಲ್ಲ, ಅವನು ಎಲ್ಲೇ ಅವನು ಶಿವಮೊಗ್ಗ ಕಡೆ ಅವನು.
ಹಾ ಹಾ ಹಾ
ಹಾಗಿರುವಾಗ ನಾವು ಅದನ್ನು ಕ್ಯಾನ್ಸಲ್ ಮಾಡಲ್ಲ. ಇಲ್ಲಿ ನಿಮ್ಮ ಇದು ಎಂತ ಮಾತಿಬೆಟ್ಟು ಹೊಳೆಯಿಂದ ಆಚೆಗೆ ಜಾರಣಿಗೆ ಅಂತ ಒಂದು ಊರಿದೆ, ಅಲ್ಲಿ ಒಬ್ಬರು ಇದ್ದಾರೆ.
ಹಾ ಹಾ.
ಅವರು ಒಂದು ಸಾಧಾರಣ ಕಡಿಮೆ ಇಷ್ಟಪಟ್ಟು ಒಂದು 500 ರೂಪಾಯಿ ಕೊಟ್ಟರು.
ಅಂದ್ರೆ ಈಗ ನಿಮ್ಮ ಈ ಅಂಗಡಿ ಎಲ್ಲ ಹಾಕಿದ್ದೀರಲ್ವಾ, ಅದಕ್ಕೆ ಮೊದಲ ಅಂದ್ರೆ ಆ ಗಾಡಿ ಮಾಡ್ಲಿಕ್ಕೆ ಮತ್ತೆ ಉಳಿದ ಸಾಮಾನುಗಳೆಲ್ಲ ಹೆಂಗೆ ನೀವು?
ಹಾಂ, ಅದು ಒಬ್ಬರು 26 ರೂಪಾಯಿ ಕೊಟ್ಟಿದ್ರು.
26 ರೂಪಾಯಿ
26 ರೂಪಾಯಿ ಕೊಟ್ಟಿದ್ರು.
ಯಾರು?
ಯಾರೋ ಒಬ್ಬರು, ಯಾರಂತ ಗೊತ್ತಿಲ್ಲ.
ಅಲ್ಲಲ್ಲ, ಈಗ ತಳ್ಳೋ ಗಾಡಿ ಅಂತಲ್ಲ ಅದು, ಮತ್ತೆ ಅದಕ್ಕೆ ಸಾಮಾನುಗಳು ಅದೆಲ್ಲ ಎಲ್ಲಿ ಸಿಕ್ತು ನಿಮಗೆ?
ಹೌದು, ಅದೆಲ್ಲ ನಾನು ಎಲ್ಲಿಂದಲೂ ಅಂಗಡಿಯಿಂದ ತಗೊಂಡು ಬಂದಿದ್ದೆ.
ಹಾ, ಅಂದ್ರೆ ಕೇಳಿ ಕೇಳಿ ಎಲ್ಲ ಹೆಲ್ಪ್ ಮಾಡಿ.
ಕೇಳಿ ಕೇಳಿ ದುಡ್ಡು ಕೊಟ್ಟು ಕೆಲವರು ಹೀಗೆ ಕೊಟ್ಟಿದ್ದಾರೆ, ಕೆಲವರು ಬೇಡ ಅಂತ ಹೇಳಿ ವಾಪಸ್ ಕೊಟ್ಟವರು ಇದ್ದಾರೆ.
ಹಾ
ಏನೋ ಒಂದು ಮಾಡ್ತಕೊಂಡು ಇದ್ದೇವೆ ಅಷ್ಟೇ.
ಹಾ ಹಾ ಹಾ.
ಈಗ ಒಬ್ಬರು ದುಡ್ಡು ಇಲ್ಲದೆ ಯಾರೂ ಕೊಡಲ್ಲ.
ಅಂದ್ರೆ ಈಗ ನಾನೇನು ಗೊತ್ತಾ, ನಿಮ್ಮನ್ನ ನನಗೆ ಒಂದು ವಿಚಾರ ಅನಿಸಿದೆ ಅಂದ್ರೆ, ಸಾಮಾನ್ಯವಾಗಿ ನೋಡಿ ಈಗ ಈ ತರ ಯಾರು ಇಲ್ಲದಾಗ ಬಂದಿರ್ತಾರಲ್ವಾ, ಈಗ ಹಿಂಗೆ ದುಡ್ಡು ಕೇಳೋದು ಆ ಥರ ಎಲ್ಲ ಮಾಡ್ತಾರೆ. ಆದ್ರೆ ನೀವು ಒಂದು ಅಂಗಡಿ ಹಿಡ್ಕೊಂಡು ನಿಮ್ಮ ದುಡ್ಡನ್ನು ನೀವೇ ಒಂದು ಅಂದ್ರೆ ಒಂದು ಅಂಗಡಿ ಮಾಡಿ ನಿಮ್ಮ ದಿನನಿತ್ಯದ ಖರ್ಚುಗಳನ್ನು ನೀವೇ ಒಂದು ಮಾಡ್ತಾ ಇದ್ದೀರಲ್ವಾ.
ಹೌದೌದು ಹೌದು ಹೌದು
ಹೆಚ್ಚಿನವರು ಈ ತರ ಮಾಡೋದಿಲ್ಲ, ಅಂದ್ರೆ ಬೇರೆ ತರ ದುಡ್ಡು ಕೇಳ್ತಾರಲ್ವಾ.
ಹೌದು ಹೌದು.
ಹಾಗಾಗಿ ನನಗೆ ಖುಷಿ ಅನಿಸ್ತು, ಅದಕ್ಕೋಸ್ಕರ ನಿಮ್ಮನ್ನು ಮಾತಾಡಿಸು ಅಂತ ಬಂದಿದ್ದೆ. ನೀವು ರಾತ್ರಿಯಲ್ಲೇ ಮಲಗೋದಿಲ್ಲ ಅಲ್ವಾ?
ಇಲ್ಲೇ ಮಲ್ಕೊ.
ಹಾ, ಅದಕ್ಕೆಲ್ಲ ಗಾಳಿ ಮಳೆ ಇದ್ದಾಗ ಇದು ಬೆಡ್ಡಾ? ಹಾ ಹಾ ಹಾ. ನೋಡಿ ಸ್ನೇಹಿತರೆ, ಇದು ಬೆಡ್ ಇದು. ಇಲ್ಲಿ ಇವ್ರದ್ದೆಲ್ಲ.
ಇದು ಲುಂಗಿ, ಶರ್ಟು, ಬಕೆಟು, ಸ್ನಾನಕ್ಕೆ, ಹೌದು,
ಹಾ ಹಾ. ಇದೆಂತ ಸ್ನಾನಕ್ಕ? ಹಾ ಹಾ ಹಾ.
ಕುಡಿಯೋಕ್ಕೆ ನೀರು ಎಲ್ಲ ಉಂಟು.
ಕುಡಿಯಕ್ಕೆ ನೀರು? ಹಾ, ಕುಡಿಯಕ್ಕೆ ನೀರು.
ಹೌದು ಹೌದು, ಎಲ್ಲ ಉಂಟು, ಅದೆಲ್ಲ ತೊಂದರೆ ಇಲ್ಲ. ಇಲ್ಲೇ ನಲ್ಲಿ ಉಂಟು, ಕಾಲೇಜು.
ಹಾ ಹಾ. ಸ್ನಾನ ಮಾಡ್ಲಿಕ್ಕೆ ಕಾಲೇಜಲ್ಲಿ ಯೂಸ್ ಮಾಡ್ತೀರಿ?
ಹೌದು, ನಾವು ಒಳ ಸ್ನಾನಕ್ಕೆಲ್ಲ ಇದಕ್ಕೆ ಎಲ್ಲ ಹೋಗುದು ಒಳಗೆ.
ಹಾ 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 ಹಾ
ಸೈಕಲ್ ಇದೆ, ಸೈಕಲಲ್ಲಿ ಹೋಗುದು. ಎಲ್ಲ ಪಂಚರ್ ಗಿಂಚರ್ ಆದರೆ ಅಲ್ಲಿ ನಾಯಕರ ಅಂಗಡಿಯಲ್ಲಿ ಪಂಚರ್ ಹಾಕೊಂಡು ಕೆಳಗೆ.
ಹಾ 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 ಹಾ. ಯಾರಾದರೂ ಈ ನಿಮ್ದು ಸಾಮಾನು ಗೀಮಾನೆಲ್ಲ ತಗೊಂಡು ಹೋಗುದು ಆ ಥರ ಏನೋ ಆಗಿದೆ ಆಗ್ಲಿಲ್ವಾ?
ಅದು ಇಷ್ಟರವರೆಗೆ ಆಗಿಲ್ಲ. ಈಗ ಅದು ಅದಾದ ಮೇಲೆ ಆವಾಗ ಒಂದು ಸಲ ಆಯ್ತಲ್ಲ, ಅದ್ರ ಮೇಲೆ ಆಗಲಿಲ್ಲ.
ಹಾ ಹಾ. ಏನಾಗಿತ್ತು ಅವಾಗ?
ಆವಾಗ ನಂದು ಮೊಬೈಲು ಮತ್ತು ಕ್ಯಾಶು ಮತ್ತು ಕೊಡಪಾನ, ಆಮೇಲೆ ಫೋಟೋಗಳು, ಡೈರಿಗಳು, ಪಾಸ್ಬುಕ್ಕುಗಳು ಇದೆಲ್ಲ ಹೋಗಿದೆ.
ಹಾ ಹಾ ಹಾ. ಯಾವ ಅಂದ್ರೆ ಯಾವಾಗ ಇಲ್ಲಿ ಬಂದ ಮೇಲ?
ಇಲ್ಲಿ ಬಂದ ಮೇಲೆ.
ಹಾ.
ಹಾಂ, ಅಲ್ಲಿದ್ದೆ.
ಹ್ಮ್, ಅಂದ್ರೆ ಆ ಕಡೆ ಇಲ್ಲಿದ್ರಾ?
ಹೌದು, ಆ ಕಡೆಯಲ್ಲಿದ್ದೆ.
ಹಾ ಹಾ, ಈ ಕಡೆ. ಹಾ ಹಾ. ಏನ?
ಆಮೇಲೆ ಅಲ್ಲಿ ಜಾಗ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಗುಡಿಸಿ ಎಲ್ಲ ಗುಡಿಸಿ ಅಲ್ಲಿ ಇಲ್ಲಿ ಕೂತ್ಕೊಂಡೆ.
ಹಾ.
ಇಲ್ಲಿ ಕೂತ ಮೇಲೆ ಈಗ ಯಾರೂ ಬರಲಿಲ್ಲ.
ಅಲ್ಲ, ಅಲ್ಲಿ ಅದು ಕದ್ದೋಗಿದೆ ಅಂತ ಹೇಳಿದ್ರಲ್ಲ, ಅದು ಯಾವ ಬೆಳಿಗ್ಗೆ ಹೊತ್ತಾ ರಾತ್ರಿ ಹೊತ್ತಾ?
ಸಾಧಾರಣ ಇಷ್ಟೇ ಹೊತ್ತು
ನೀವೆಲ್ಲಿದ್ರಿ ಅವಾಗ?
ನಾನಲ್ಲಿ ಹೋಟ್ಲಲ್ಲಿದ್ದೆ.
ಹಾ, ಹೋಟ್ಲು ಸಾಧಾರಣ ಎಷ್ಟು?
ಎಷ್ಟು ಒಂದು ಫರ್ಲಾಂಗ್ ಇಲ್ಲ.
ಹಾ ಹಾ. ಅಂದ್ರೆ ಅದು ಯಾರೋ ನಿಮ್ಗೆ ಇಲ್ಲಿ ಇದ್ದಾರ ಅಂತ ಗೊತ್ತಿದ್ದವರೇ ಈ ತರ ಮಾಡಿರ್ಬೋದು.
ಹಾಂ ಹೌದು. ರಾತ್ರಿ ಇಲ್ಲೇ ಒಂದು ವಾರ 4 ದಿನ ಒಂದು ವಾರ ಹಿಂದೆ ಒಂದ್ಸಲ ಇಲ್ಲೇ ಮಲ್ಕೊಂಡಿದ್ದ.
ಹಾ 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 ಹಾ.
ಆಯಪ್ಪ ಶಾಲೆ ಅಡ್ಮಿಷನ್ ಮಾಡಲಿಕ್ಕೆ ಉಂಟು ಹಾಗೆ ಸುಳ್ಳು ಹೇಳಿ ಏನು.
ಸುಳ್ಳು ಹೇಳಿ. ಹಾ ಹಾಂ, ಇಲ್ಲಿ ಸ್ಕೂಲ್ ಇದೆ.
ಏನೋ ನೆಪ ಮಾಡಿ, ಹೌದು, ಆ ಫೋಟೋ ಎಲ್ಲ ನೀರಿನಲ್ಲಿ ಬಿಸಾಕಿ, ನೀರಿನಲ್ಲಿ ಹಾಕಿ ನಂದು ಫೋಟೋ, ನಂದೇ ಫೋಟೋ ಇತ್ತು, ಸುಮಾರು ಒಂದು 10-15 ಫೋಟೋ ಇತ್ತು, ಗೊತ್ತಾಯ್ತಾ?
ಹಾಂ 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 ಹ್ಞೂ ಹಾಂ
ಆಮೇಲೆ ಅವ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ.
ಹಾಂ
ಪೊಲೀಸ್ನವ್ರು ಬಂದರು, ಎಲ್ಲ ನೋಡಿದರು, ಎಲ್ಲ ಬರ್ಕೊಂಡ್ರು, ಕಂಪ್ಲೇಂಟ್ ಮಾಡಿದ್ರು, ಬರ್ಕೊಂಡು ಹೋದರು.
ಹ್ಞೂ
ಮೊಬೈಲ್ ನಂಬರ್ ಎಲ್ಲ ಬರ್ಕೊಂಡಿದ್ದಾರೆ, ಲಾಸ್ಟ್ ನಂಬರ್ ಇತ್ತು.
ಹಾಂ. ನಿಮ್ಮ ಹತ್ರ ಮೊಬೈಲ್ ಇದೆಯಾ?
ಮೊಬೈಲ್ ಇತ್ತು, ಈಗ ಅದೇ ಹೌದು,
ಹಾಂ ಹಾಂ, ಎಲ್ಲ ತೊಗೊಂಡೋಗಿದ್ದಾ? ಹಾಂ ಹಾಂ. ಮತ್ತೆ ಸಿಗಲಿಲ್ಲ ಅದೇನು ಸಹ?
ಅದನ್ನು ಪತ್ತೆನೇ ಆಗಿಲ್ಲ ಇನ್ನೂ.
ಹಾಂ ಹಾಂ ಹಾಂ. ಅದರಲ್ಲಿ ದುಡ್ಡು ಎಷ್ಟಿತ್ತು?
ದೊಡ್ಡ ಹೆಚ್ಚು ಕಡಿಮೆ ಒಂದು 2,000 ಅಂತ ಲೆಕ್ಕ ನಂದು, ಸ್ವಲ್ಪ ಕಮ್ಮಿ ಇರ್ಬೋದು.
ಹಾಂ ಹಾಂ ಹಾಂ
ನಾನು ಅವ್ರು ಕೇಳಿದಾಗ 2,000 ಅಂದೆ, ಯಾರು ಪೊಲೀಸ್ನವರು.
ಹಾಂ ಹಾಂ ಹಾಂ. ಪೊಲೀಸರು ಕೇಳಿದಾಗ.
ಸ್ವಲ್ಪ
ಈಗ ನಿಮ್ಗೆ ಅದೇ ನಿಮ್ಮ ಆ ಹೋಟ್ಲಲ್ಲಿ ನೀವೇನು ಮಾಡ್ತಿದ್ದೀರಲ್ವಾ, ಅದ್ರಲ್ಲಿ ನಿಮಗೆ ಸಾಕಾಗುತ್ತಾ ದಿನನಿತ್ಯದ ಖರ್ಚು?
ಸಾಕಾಗಲ್ಲ, ಏನು ಮಾಡೋದು, ಬಿಡ್ಲಿಕ್ಕೆ ಉಪಾಯ ಇಲ್ಲ.
ಹಾಂ, ನಿಮ್ಮ ಅಂದರೆ ನಿಮಗೆ ಸ್ವಾಭಿಮಾನ, ಬೇರೆ ಜೊತೆ ಕೇಳಬಾರ್ದು ನಾನು ಅಂತ ಆದರೂ ಅದೇ ಅಂಗಡಿಯಲ್ಲೇ ಮಾಡ್ಬೇಕಂತ.
ಹೌದು, ಇದರಲ್ಲೇ ಏನೋ ಒಂಚೂರು ಊಟ ಕಾಫಿ ಇದರಲ್ಲೇ ಮಾಡೋದು.
ಹಾಂ ಹಾಂ
ಯಾರಾದರೂ ಬಂದವರಿಗೆ, ಈಗ ನೀವು ಬಂದ್ರಿ, ಒಂದು 50 ರೂಪಾಯಿ ಕೊಟ್ರಿ.
ಹಾಂ
ಒಬ್ಬರು ಆಚಾರ್ಯರು ಬಂದರು, ಯಾರೋ ಒಬ್ಬರು ಹೆಬ್ರಿಯವರು, ಅವರು 100 ರೂಪಾಯಿ ಕೊಟ್ಟರು.
ಹಾಂ ಹಾಂ
ಮತ್ತೊಬ್ಬರು ಶೆಟ್ಟಿಗಾರ್ ಬಂದರು, ಅವರು 100 ರೂಪಾಯಿ ಕೊಟ್ಟರು. ಹೀಗೆ ಯಾರ್ಯಾರು ಕೊಡ್ತಾರೆ. ಒಬ್ಬ ಮಲಯಾಳಿ ಅವ ಬಂದ, ಅವನೊಂದು 50 50 100, ಒಂದು 100 ಸಲ, ಒಂದು 2-3 ಸಲ ಕೊಟ್ಟ.
ಹಾಂ ಹಾಂ ಹಾಂ. ನೀವೇ ಹೌದು ಹೌದು ಹೌದು.
ಆವಾಗ ನಾವು ಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಬ್ಬರು ಕೊಡುವಾಗ ನೀವು ಯಾಕೆ ಕೊಡ್ತೀಯಾ, ನಿಂಗೆ ಜಾಸ್ತಿ ಆಗಿದೆ ಅಂತ ಮಾತಾಡ್ಲಿಕ್ಕಾಗುತ್ತಾ?
ಹಾಂ ಹಾಂ ಹಾಂ. ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ಅಂದ್ರೆ ಈಗ ನಿಮ್ಮ ಸಂಬಂಧಪಟ್ಟವ್ರು ಇದ್ದಾರೆ ಅಂತ ಹೇಳ್ತೀರಿ ನೀವು.
ಹೌದು, ಸಂಬಂಧ ಇದ್ರೂ ಅದೇನು ಲೆಕ್ಕಕ್ಕಿಲ್ಲ.
ಅಂದ್ರೆ ನಿಮ್ಮನವರು ಲೆಕ್ಕ ಮಾಡೋದಿಲ್ಲ.
ಹಾಂ ಹಾಂ, ನಮ್ಮ ಹತ್ರ ಇಲ್ಲ ಅಲ್ಲ, ಅದಕ್ಕೆ ಲೆಕ್ಕ ಮಾಡಲ್ಲ. ನಮ್ಮ ಹತ್ರ ಇದ್ರೆ ಲೆಕ್ಕ ಮಾಡ್ತೀವಿ.
ಹಾಂ ಹಾಂ ಹಾಂ. ನೀವು ಅಂದ್ರೆ ನೀವು ಅಲ್ಲಿಂದ ಬಿಟ್ಟು ಬರಲಿಕ್ಕೆ ಯಾವ ಒಂದು ಕ್ಷಣ ನಿಮ್ ಕಾರಣ ಆಯ್ತು?
ಬೇರೆ ಕಡೆ ಕೆಲಸಕ್ಕೆ ಹೋಗಿದ್ದೆವು, ಅಲ್ಲೇ ಸೆಟ್ಲ್ ಆದೆವು.
ಹಾಂ ಹಾಂ ಹಾಂ.
ಎಲ್ಲಿ? ಬೆಂಗಳೂರಲ್ಲಿ. ಬೆಂಗಳೂರಿನಲ್ಲಿ ಸೆಟ್ಲಾಗಿ ಅಲ್ಲೇ ಒಂದು ಬಾಡಿಗೆ ಮನೆ ಮಾಡಿ ಅಲ್ಲೇ ಇದ್ದೆವು, ನಾನು ನನ್ನ ಹೆಂಡತಿ.
ಯಾರೆಲ್ಲ? ಹಾಂ, ಇಬ್ರೇ.
ಹೌದು.
ಹಾಂ, ಅದೇ ಕೆಲಸ ಸರಿ.
ಮತ್ತು ಹಾಂ,
ಅಂದ್ರೆ ನೀವು ಬೆಂಗಳೂರಲ್ಲಿ ಇದ್ರಲ್ವಾ, ಬೆಂಗಳೂರಿಂದ ಆದ್ಮೇಲೆ ವಾಪಸ್ ಎಲ್ಲಿಗೋ ಬಂದೆ ಅಂತ ಹೇಳಿದ್ರಿ, ಎಲ್ಲಿ ಅದು ಯಾವ ಕಾರಣಕ್ಕೋಸ್ಕರ ಬಂದ್ರಿ?
ಈ ತೀರ್ಥಹಳ್ಳಿ ಬಂದೆ ನಾನು. ಅವರು ಇಲ್ಲಿಗೆ ಮನೆಗೆ ಹೋಗೋಣ ಅಂತ ಹೇಳಿದರು, ಅವ್ರ ಜೊತೆಗೆ ಇಲ್ಲಿಗೆ ಬಂದೆವು.
ಹಾಂ, ನೀವು ವಾಪಸ್ ಇಲ್ಲಿ ಬಂದ್ರಿ.
ಇಲ್ಲಿ ಬಂದವರು ಕಡೆಗೆ ಸ್ವಲ್ಪ ಸಮಯದ ಮೇಲೆ ಅವರು ಹುಷಾರಿಲ್ಲದೆ ಆಯಿತು, ಪುನಃ ಬೆಂಗಳೂರಿಗೆ ಹೋಯಿತು
ಯಾರಿಗೆ ಹುಷಾರಿಲ್ಲದಾಯ್ತು?
ನಮ್ಮ ಹೆಂಡತಿಗೆ.
ಹಾಂ, ನಂತರ ನೀವು ಬೆಂಗಳೂರಿಗೆ ಹೋದ್ರಿ ಮತ್ತೆ?
ಪುನಃ ಬೆಂಗಳೂರಿಗೆ ಹೋಗಿದ್ದೆವು.
ಹಾಂ ಹಾಂ
ಹೋದ ಕೆಲಸಕ್ಕೆ ಸೇರಲಿಲ್ಲ. ಈಗ ಇದ್ರ ಬಗ್ಗೆ ನಾವು ಅವರ ಆರೋಗ್ಯದ ಬಗ್ಗೆ ಎಲ್ಲ ಕೇಳಲಿಕ್ಕೆಲ್ಲ, ಅದು ಇದು ಡಾಕ್ಟ್ರಿಗೆಲ್ಲ ಎಲ್ಲ ಇರ್ತಾ ಇಲ್ಲ, ಅದೆಲ್ಲ ನೋಡ್ಕೊಂಡಿದ್ದೆವು.
ಹಾಂ ಹಾಂ, ಹೋಗಿದ್ರಿ. ಹಾಂ ಹಾಂ. ಹ್ಞೂ ಹ್ಞೂ
ಅವರು ನಮ್ಮ ತಂಗಿ ಮನೆಯಲ್ಲಿ ಇದ್ದರು, ಹೆಂಡತಿಯ ತಂಗಿ ಮನೆಯಲ್ಲಿ.
ಹಾಂ. ಅಲ್ಲ, ಈಗ ನೀವು ವಾಪಸ್ ಈಗ ಬೆಂಗಳೂರಿಂದ, ಇದು ಶಿವಮೊಗ್ಗದಿಂದ ಇಲ್ಲಿಗೆ ಬಂದ್ರಲ್ಲ, ಯಾವ ಕಾರಣಕ್ಕೋಸ್ಕರ?
ಹಾಂ ಹಾಂ,
ಶಿವಮೊಗ್ಗದಿಂದ ಯಾಕೆ ಇಲ್ಲಿ ಬಂದ್ರಿ, ಏನಾಯ್ತು?
ತೀರ್ಥಹಳ್ಳಿಯಿಂದ ಇಲ್ಲಿಗೆ ಬಂದೆ.
ಹಾಂ, ತೀರ್ಥಹಳ್ಳಿಯಿಂದ ಯಾಕೆ ಇಲ್ಲಿಂದ ಬಂದ್ರಿ? ಹಾಂ, ಅದೇ ಯಾಕೆ?
ಯಾಕೆ ಬಂದೆ ಅಂತಂದರೆ ಕೆಲಸ ಇತ್ತು.
ಹಾಂ ಹಾಂ
ಎಲ್ಲಿ ದೇವಸ್ಥಾನದಲ್ಲಿ ಮಾರಿಗುಡಿ ಅಂತ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಕೆಲಸ ಇತ್ತು.
ಹಾಂ ಹಾಂ ಹಾಂ
ಅಲ್ಲಿ ಒಂದು ತಿಂಗಳು ಕೆಲಸ ಮಾಡಲಿಕ್ಕೆ ಇದ್ದು ನಿಲ್ಲಿಕ್ಕೆ ಹೇಳಿದ್ರು, ನಿಂತ್ಕೊಂಡೆ.
ಹಾಂ. ನೀವು ಮತ್ತೆ
ನಾನೊಬ್ಬನೇ, ಹೆಂಡತಿ ಅಲ್ಲೇ ಇದ್ದರು, ಮನೆಯಲ್ಲೇ ಇದ್ದರು, ಎಲ್ಲಿ ಅವರ ಅಕ್ಕನ ಮನೆಯಲ್ಲೇ ಇದ್ದರು.
ನಿಮ್ಮ ಹೆಂಡತಿ? ಹಾಂ ಹಾಂ ಹಾಂ
ಕಡೆಗೆ ಎಂತಾಯಿತು, ನಾನು ಅಲ್ಲೇ ಇದ್ದೆ, ಎಲ್ಲಿ ಮಾರಿಗುಡಿಯಲ್ಲೇ ಇದ್ದೆ.
ಹಾಂ ಹಾಂ
ಕಡೆಗೆ ಸ್ವಲ್ಪ ಸಮಯದ ಮೇಲೆ ನನಗೆ ಬರಲಿಕ್ಕೆ ಕಾಗದ ಹಾಕಿದ್ರು.
ಹಾಂ. ಅಂದರೆ ಈಗ ನಿಮ್ಮ ನಿಮ್ಮ ಹೆಂಡತಿ ಎಲ್ಲಿದ್ದಾರೆ?
ಈಗ ಹೆಂಡತಿ ಹೋಗಿದ್ದಾರೆ, ತೀರಿ ಹೋಗಿದ್ದಾರೆ.
ಹಾಂ ಹಾಂ. ಈಗ ನೀವು ಒಬ್ಬರೇ?
ಈಗ ನಾನು ಒಬ್ಬನೇ ಇರೋದು, ಮಕ್ಕಳೇ ಇಲ್ಲ, ಮಕ್ಕಳಾಗಿಲ್ಲ.
ಹಾಂ, ಮಕ್ಕಳಿಲ್ಲ ನಿಮಗೆ?
ಮಕ್ಕಳಾಗಿ ಮದುವೆ ಆಗಿ 27 ವರ್ಷ ಆಯಿತು.
ನಿಮ್ಮ ಮದುವೆ ಆಗಿ 27 ವರ್ಷ ನಿಮ್ಗೆ ಮಕ್ಕಳಿಲ್ಲ.
ಮಕ್ಕಳು
ಹಾಂ ಹಾಂ ಹಾಂ. ಹಾಗಾಗಿ ನೀವು ಈಗ ಶಿವಮೊಗ್ಗದಿಂದ ಬಿಟ್ಟು ಇಲ್ಲಿ ಬಂದು ಒಬ್ಬರೇ ಇದ್ದೀರಾ?
ನಾನೊಬ್ಬನೇ ತೀರ್ಥಹಳ್ಳಿಯಿಂದ ಇಲ್ಲೇ ಇದ್ದೀನಿ.
ಹಾಂ, ಅಂದರೆ ಕೆಲಸಕ್ಕಂತ ಇಲ್ಲಿ ಬಂದರೆ ಶಿವಮೊಗ್ಗ ತೀರ್ಥಹಳ್ಳಿಯಿಂದ, ಬಟ್ ಆದರೆ ನಿಮಗೆ ಕೆಲಸ ಸಿಕ್ಕಿಲ್ಲ ಈಗ.
ಹೌದು.
ಹಾಂ ಹಾಂ. ಕೆಲಸ ಸಿಕ್ಕಿಲ್ಲ ಅಥವಾ ಕೆಲಸ ಕೊಟ್ಟಿಲ್ಲ.
ಕಡೆಗೆ ಎಂತ ಮಾಡಿದೆ, ಕಡೆಗೆ ವಡೆ ಬಜ್ಜಿ ಎಲ್ಲ ಹಾಕಿ ಎಲ್ಲ ಏನೋ ಒಂಥರ ನನ್ನ ಜೀವನೋಪಾಯಕ್ಕೋಸ್ಕರ ಮುದ್ಲು ಪಾಟಿ ಕೋಲ, ಆ ಕೋಲ, ಈ ಕೋಲ, ಹೌದು, ಸಿರಿಬೈಲು ಕೋಲ, ಅದು ಕೋಲ, ಎಬ್ರಿ ಅಂಬಳಿ ಅದು ಇದು ಎಲ್ಲ ಗಮ್ಮತ್ತು ಮಜಾ ಮಾಡಿ ಎಲ್ಲ ಒಂದು ಚೆನ್ನಾಗಿತ್ತಪ್ಪ.
ಹಾಂ, ಮಾಡುವಂತ ಇಲ್ಲಿ ಸಣ್ಣ ಅಂಗಡಿ ಹಾಕಿದ್ದೀರಿ. ಹಾಂ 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 ಹಾಂ
ಇಲ್ಲಿ ನನಗೆ ಕಡಿಮೆ ಏನಾಗಿಲ್ಲ, ಆದರೆ ಆ ಹೋದ ಸೊತ್ತು ಸಿಕ್ಕಲಿಲ್ಲ ಅಲ್ಲ ಅಂತ ಒಂದೇ ಬೇಜಾರು.
ಹಾಂ ಹಾಂ ಹಾಂ. ಈಗ ನಿಮಗೆ ಉಳ್ಕೊಳ್ಳೋಕ್ಕೊಂದು ಜಾಗ, ಮತ್ತೆ ಅಂದರೆ ಉಳ್ಕೊಳ್ಳೋಕ್ಕೊಂದು ಜಾಗ, ಅದೊಂದು ಯಾವುದೋ ಒಂದು ಅಂಗಡಿ ಏನಾದ್ರು ಆ ಥರ ಅಥವಾ ಕೆಲಸ ಯಾವ್ದಾರು ಸಿಕ್ಕಿದ್ರೆ ನಿಮ್ಗೆ ಖುಷಿ ಆಗುತ್ತೆ.
ಇಲ್ಲ. ಹೌದು ಹೌದು ಹೌದು. ಈಗ ಅದೇ ಅಲ್ಲಿ ಎಲ್ಲಾದರೂ ಒಂದು ಜಾಗ ಹುಡುಕಿದ್ದು, ಇವತ್ತು ಹುಡ್ಕಕ್ಕೆ ಹೋಗಿದ್ದೆ ಇಲ್ಲಿ ಹೊರಗಡೆ ಹತ್ರ, ಅಲ್ಲಿ ಅಲ್ಲಿ ಸಿಕ್ಕಲಿಲ್ಲ, ವಾಪಸ್ ಬಂದೆ.
ಹಾಂ ಹಾಂ. ಅದು ಅಂಗಡಿಗಾ?
ಹೌದು, ಎಲ್ಲಾದ್ರೂ ಒಂದು ಜಾಗ ಮಳೆ ಬಂದರೆ ಎಲ್ಲ ಉಳ್ಕೊಳ್ಳಿಕ್ಕೆಲ್ಲ ರಗಳೆ ಆಗುತ್ತೆ, ಮತ್ತು ಇಲ್ಲಿ ಎಷ್ಟು ಸಮಯ ಇರಲಿಕ್ಕಾಗತ್ತೆ ಇವರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಹೋಗುವ.
ಹಾಂ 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 ಹಾಂ. ಹೌದೌದು, ಮಳೆಗಾಲದಲ್ಲಿ ತುಂಬ ಮಳೆ ಇರುತ್ತೆ, ಕಷ್ಟ ಆಗುತ್ತೆ.
ಹಾಂ, ಅದಕ್ಕೋಸ್ಕರ ಅಲ್ಲಿ ಇಲ್ಲೆಲ್ಲ ಜಾಗ ಹುಡುಕಾಡ್ತಾ ಇದ್ದೇನೆ. ಸಿಕ್ಕಿದ್ರೆ ಎಲ್ಲಾದರೂ ಸೇರುವುದು ಒಂದು ಕಡೆ, ಒಂದು ರೂಮ್ ಬಾಡಿಗೆ ಕೊಡೋ ಥರ ಇದ್ದರೆ ಅಡುಗೆ ಮಾಡಿಕೊಂಡ ಊಟ ಮಾಡಿಕೊಂಡ, ಕೆಲವರಿಗೆ ಊಟಕ್ಕೆಲ್ಲ ಬೇಕಾಗುತ್ತೆ, ಅದೆಲ್ಲ ಮಾಡಿಕೊಂಡು ಎಲ್ಲ ಗಾಡಿ ಉಂಟಲ್ಲ, ಯಾರೋ ಗಾಡಿ ಸೇಲಾದರೂ ಸೇಲ್ ಮಾಡುವ ಅಂತ ಇದ್ದೇನೆ.
ಹಾಂ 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 ಹಾಂ
25,000ಕ್ಕೆ ಕೊಡುವ ಅಂತ ಇದ್ದೇನೆ. ಸೈಕಲ್ ಕೂಡ ಉಂಟು, 2,000 ರೂಪಾಯಿ ಸೈಕಲ್ ಕೊಡ್ತೇನೆ.
ಹಾಂ ಹಾಂ
ಎಲ್ಲ ಕೊಟ್ಟು ತೀರ್ಥಹಳ್ಳಿಗೆ ಹೋಗ್ಬೇಕಂತ ಮಾಡಿದ್ದೇನೆ.
ಹಾಂ ಹಾಂ. ತೀರ್ಥಹಳ್ಳಿಯಲ್ಲಿ ಹೋಗಿ?
ತೀರ್ಥಹಳ್ಳಿಗೆ ಹೋಗಿ ಅವ್ರ ತೋಟದಲ್ಲಿ ಕೆಲಸ ಎಲ್ಲ ಮಾಡ್ತಾರೆ, ಅಡಿಕೆ ಎಲ್ಲ ಇರ್ತದೆ, ಅಡಿಕೆ ಬೇಯಿಸುತ್ತೆ, ಎಲ್ಲ ಎಲ್ಲ ರೆಡಿ ಇದೆ ಅವ್ರ ಹತ್ರ.
ಹಾಂ ಹಾಂ ಹಾಂ.
ಎಷ್ಟು ಜನ ಇದ್ರೆ ತಗೊಳ್ತಾರೆ, ಅವ್ರು ಬೇಡ ಅಂತ ಹೇಳೋರು, ಮತ್ತು ಅವ್ರು ಪೂಜೆಗೆ ಹೋಗ್ತಾರೆ.
ಅಂದರೆ ನಿಮ್ಮ ಫ್ಯಾಮಿಲಿ ಅಲ್ಲ, ಬಟ್ ಬೇರೆಯವರು,
ಹೌದು, ನಮ್ಮ ಅಕ್ಕನ ಮಕ್ಕಳು.
ಅಕ್ಕನ ಮಕ್ಳ ಹತ್ರ ಹೋಗ್ತೀರಿ. ಹಾಂ ಹಾಂ ಹಾಂ
ನಾನು ಅವ್ರ ಜೊತೆಗೇ ಇರುವುದು. ನಮ್ಮ ಹೆಂಡತಿಯ ಕೆಲಸ ಎಲ್ಲ ಮಾಡಿದ್ದು ಅವರೇ, ನಾನು ಮಾಡುವಂಗಿಲ್ಲ.
ಹಾಂ. ಈಗ ನೀವಿಲ್ಲಿ ಈ ಥರ ಇದ್ದೀರ ಅಂತ ಅವ್ರಿಗೆ ಗೊತ್ತಾ?
ಹಾಂ ಹಾಂ, ಅದೇ ಗೊತ್ತವರಿಗೆ.
ಯಾರಾದರೂ ಬಂದಿದ್ದೀರಾ?
ಹಾಂ, ಅವ್ರು ಬಂದು ಸುಮಾರು ಸಲ ಮಾತಾಡಿ ಹೋಗಿದ್ದಾರೆ.
ನಾನು ಇಲ್ಲಿದ್ದೇನೆ ಅಂತ ಹೇಳಿಲ್ಲ, ಈ ಜಾಗದಲ್ಲಿ ಅಲ್ಲಿರೋದು ಗೊತ್ತವರಿಗೆ. ಮುನಿಯಾಲಲ್ಲಿದ್ದೆ ದೇವಸ್ಥಾನದ ಹತ್ರ.
ಹಾ ಹಾ.
ಅಲ್ಲಿ ಅವರು ಮನೆಯೆಲ್ಲ ಕಿತ್ತು.
ಅಂದ್ರೆ ನೀವು ಈಗ ಈ ತರ ಇದ್ದೀರಲ್ವಾ, ನಿಮ್ಗೆ ಇಷ್ಟಪಟ್ಟಿರೋದು ನೀವು, ನಿಮ್ಗೇನು ಬೇಜಾರಿಲ್ಲ?
ಬೇಜಾರು ಏನಿಲ್ಲ. ಈಗ ಇಲ್ಲಿ ಯಾಕಿದ್ದೇನೆ ಅಂತ ಹೇಳಿದ್ರೆ ಬೇರೆ ಜಾಗ ಸಿಕ್ಕಿಲ್ಲ, ಇಲ್ಲಿ ಮಲ್ಕೊಳ್ತೇನೆ ಅಂತ ಪ್ರಿನ್ಸಿಪಲ್ ಅಂತ ಕೇಳಿದೆ.
ಹಾ ಹಾ
ಅದು ಹೊರಗೆ ಸಂಬಂಧಪಟ್ಟು ನಮಗೇನಿಲ್ಲ, ಅದು ನಿಮ್ಮ ಇಷ್ಟ ಅಂತ.
ಹಾ. ಓಕೆ ಓಕೆ.
ಹಾಂ
ಅಂದ್ರೆ ನಿಮ್ಗೆ ಒಟ್ರಾಶಿ ನಿಮಗೆ ಒಂಥರ ಏಕಾಂಗಿ ಇರ್ಬೇಕು, ಆ ಥರ ಇಷ್ಟ.
ಹಾಂ, ಗಮ್ಮತ್ತಿನಲ್ಲಿ ಇರಬೇಕು ಹಾಗೆ.
ಹಾ, ಖುಷಿ ಖುಷಿಯಾಗಿ ಏಕಾಂಗಿಯಾಗಿ ಇರ್ಬೇಕಂತೇಳಿ.
ಹಾಂ ಹೌದು.
ಅದೇನಪ್ಪ ಅಂದ್ರೆ ಜಾಗಕ್ಕೆ ದುಡ್ಡು ಕೊಡುವಷ್ಟು ನಿಮ್ಮ ಹತ್ರ ಇಲ್ಲ, ಹಾಗಾಗಿ ನೀವು ಇಲ್ಲಿದ್ದೀರಿ.
ಈಗ ಇಲ್ಲ, ಇಲ್ಲಿದ್ದೇನೆ. ಈಗ ಒಬ್ಬ 50,000 ಕೊಟ್ಟು ನಾನು ಎಲ್ಲಿಂದ ಕೊಡಲಿ?
ಹಾ, ಹೌದೌದೌದು.
15,000 ಕೊಡು ಅಂದರೆ 10,000 ಕೊಡಲಿ ಅಂದರೆ ಇಲ್ಲ ಅಲ್ಲ ಹೇಳೋದು.
ಹಾ ಹಾ ಹಾ. ನಾನಂದ್ರೆ ಅನ್ಕೊಂಡೆ ನಿಮಗೆ ಯಾರೂ ಇಲ್ಲ ಅಥವಾ ನಿಮ್ಗೆ ಆ ಥರ ಅಂದ್ರೆ ನೀವು ಹೆಂಗೆ ಸಂಬಂಧಪಟ್ಟವ್ರು ಯಾರು ಇಲ್ಲ, ನಿಮ್ಗೆ ದುಡ್ಡು ಆ ಥರ ಸಂಬಂಧ ಅಂದ್ರೆ.
ಈಗ ಸಂಬಂಧದವ್ರು ಬೇಕಾದಷ್ಟು ಜನ ಇದ್ದಾರೆ, ನಮ್ಮ ಹತ್ರ ಇಲ್ಲ ಅಷ್ಟೇ.
ಹಾ ಹಾ.
ಇದ್ರೆ ಈಗ ಕರ್ಕೊಂಡು ಹೋಗ್ತಾರೆ
ದುಡ್ಡಿದ್ರೆ.
ದುಡ್ಡಿದ್ರೆ. ನನ್ನ ಹತ್ರ ಒಂದು 25, 30, 50,000 ಇದ್ರೆ ಈಗ ಕರ್ಕೊಂಡು ಹೋಗ್ತಾರೆ. ನಮ್ಮ ಹತ್ರ ಅದು ಇಲ್ಲ, ನಮ್ಮ ಹತ್ರ 5 ರೂಪಾಯಿ ಇಲ್ಲ. ಈಗ ನೀವು ನನ್ನ ಹತ್ರ 10 ರೂಪಾಯಿ ಕೇಳಿದರೆ ಇಲ್ಲ. ಇವತ್ತು ಮಧ್ಯಾಹ್ನ ಊಟನೇ ಮಾಡಿಲ್ಲ.
ಹಾ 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 ಹಾ
ಕಡೆಗೆ ಯಾರೋ ಒಬ್ಬರು ಹೊರಗಿನಿಂದ ಬರುವ ನಡ್ಕೊಂಡು ಬರುವಾಗ ಕಾರ್ನಲ್ಲಿ ಯಾರೋ ಬಂದರು, ಅವರೊಂದು 100 ರೂಪಾಯಿ ಕೊಟ್ಟರು. 100 ರೂಪಾಯಿ ಕೊಟ್ಟು ಅಕ್ಕಿ ಅರ್ಧ ಕಿಲೋ ಅಕ್ಕಿ ತಂದೆ, ಒಂದು ಉಪ್ಪಿನಕಾಯಿ ಪ್ಯಾಕೆಟ್ ತಂದೆ, ಮೊಸರು ತಗೊಂಡೆ, ಏನೋ ಊಟ ಎಲ್ಲ ಮಾಡಿದೆ, ಅನ್ನ ತಂದೆ ಪೇಟೆಯಿಂದ, ಎಲ್ಲ ಊಟ ಮಾಡಿದ್ರೆ ಸುಮ್ಮನೆ ಕೂತ್ಕೊಂಡೆ.
ಹಾ ಹಾ ಹಾ.
ಅಷ್ಟೊತ್ತಿಗೆ ನೀವು ಬಂದ್ರಿ. ಹಾಗೆ
ಕರೆಕ್ಟ್ ಕರೆಕ್ಟ್. ಒಬ್ರು ಕೂತು ಬೋರ್ ಆಗೋದಿಲ್ಲ, ಏನ್ ಮಾಡ್ತೀರಿ ಹಾಗೆ?
ಸುಮ್ಮನೆ ಕೂತ್ಕೊಳ್ಳೋದು, ಮತ್ತೆ ಇನ್ನೆಂತ ಮಾಡೋದು?
ಆ ಕಡೆ ಈ ಕಡೆ ಎಲ್ಲಾದ್ರೂ ಹೋಗ್ತೀರಾ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ?
ಹೋಗುದಿಲ್ಲ ಅಂತಿಲ್ಲ, ಹೋಗ್ತೇನೆ. ಎಲ್ಲರೂ ಅಲ್ಲಿ ದೇವಸ್ಥಾನ ಉಂಟು, ಭಟ್ರದ್ದು ಇದು ಸರ್ಪನ ಇದು ಉಂಟು, ಅದೆಲ್ಲ ಉಂಟು.
ದೇವಸ್ಥಾನ, ಹೌದೌದು. ಹಾಂ ಹಾಂ.
ಅದೆಲ್ಲ ನೋಡಿಕೊಂಡು ಹಾಗೆ ಅಲ್ಲಿ ಸರ್ಕಲಿಗೆ ಹೋಗಿ ಸರ್ಕಲ್ನ ವಾಪಸ್ ಬಂದು ಕೂತ್ಕೊಳ್ಳೋದು.
ಓಕೆ,
ಹೌದು, ಇಲ್ಲಾಂದರೆ ಪೇಟೆಗೆ ಹೋಗ್ತೇನೆ, ಮುನಿಯಾಲ್ ಪೇಟೆಗೆ.
ನಡ್ಕೊಂಡೇ ಹೋಗ್ತೀರಾ?
ಹೌದು, ಒಂದೊಂದ್ಸಲ ಬಸ್ನವ್ರು ಕರ್ಕೊಂಡು ಹೋಗ್ತಾರೆ, ಟಿಕೆಟ್ ಮಾಡೋದಿಲ್ಲ.
ಹಾಂ ಹಾಂ ಹಾಂ.
ಬೇಡ ಸ್ವಾಮಿ, ಟಿಕೆಟ್ ಬೇಡ.
ನಿಮ್ಮ ಪರಿಚಯ ಆಗ್ಬಿಟ್ಟಿದೆ ಅವರಿಗೆಲ್ಲ.
ಹೌದು,
ಹಾಂ ಹಾಂ ಹಾಂ.
ನಾನು ಇಬ್ಬರು ಇದ್ದಾರೆ ಅಲ್ಲಿ.
ಅಂದರೆ ಇದನ್ನ ಯಾವ ಥರ ಅಂದರೆ ನಿಮಗೆಲ್ಲ ಗೊತ್ತಿದ್ದವರು ಅಥವಾ ಪರಿಚಯದವರು ಮತ್ತು ನಿಮ್ಮ ಸಂಬಂಧಿಕರಲ್ಲಿ ಇದ್ದಾರೆ, ಅಣ್ಣನ ಮಕ್ಕಳಲ್ಲಿ ಇದ್ದಾರೆ.
ಹಾಂ, ಪರಿಚಯದವರು. ಹೌದೌದು.
ಆದ್ರೆ ಏನಂದ್ರೆ ನೀವು ಅವ್ರನ್ನೆಲ್ಲ ಅದ್ರ ನಿಮ್ಮನ್ನ ಅವ್ರು ಕೇರ್ ಮಾಡ್ತಲ್ಲ, ಹಾಗಾಗಿ ನೀವು ಅವ್ರನ್ನ ಕೇರ್ ಮಾಡ್ತಾ ಇಲ್ಲ.
ಇಲ್ಲ, ಹೌದು,
ನಿಮ್ಮ ಪಾಡಿನೂ ಆರಾಮಾಗಿದ್ದೀರಿ, ಟೆನ್ಷನ್ ಅಥವಾ ಏನು ಬೇಜಾರು ಗೀಜಾರು ಏನಿಲ್ಲ, ಹ್ಯಾಪಿ ಆಗಿದ್ದೀರ ಅಂದ್ರೆ ನಿಮಗೆ.
ಏನಿಲ್ಲ, ಅವ್ರು ಕೊಡಲಿಲ್ಲ ಅಂತ ನನ್ನ ಹತ್ರ ಬಂಡವಾಳ ಇಲ್ಲ. ಎರಡನೇದು, ಈಗ ನಾಳೆ ಬೆಳಿಗ್ಗೆ ಓಪನ್ ಮಾಡ್ತೇನೆ, ಹಾಲು ತಗೊಂಡು ಬರ್ತೇನೆ, ದುಡ್ಡು ಸಾಯಂಕಾಲ ಕೊಡೋದು ಅವರಿಗೆ.
ಹಾಂ
ಹಾಗೆ
ಹಾಂ ಹಾಂ. ಬೆಳಿಗ್ಗೆ ಏನಾದರೂ ಐಟಮ್ ತಗೊಬಂದು ಸಂಜೆ ವ್ಯಾಪಾರ ಆದ ತಕ್ಷಣ ಮತ್ತೆ ಆದ್ಮೇಲೆ ದುಡ್ಡು ಕೊಡೋದು.
ದುಡ್ಡು ಕೊಡೋದು. ಈಗೆಲ್ಲ ಕೆಲವರು ನಡೀತದೆ.
ಹಾಂ
ಎರಡು ಕಡೆಯಲ್ಲಿ ಇಟ್ಕೊಂಡಿದ್ದೇನೆ ಅವನ್ನ.
ಹಾಂ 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 ಇದು ಒಳ್ಳೆ. ಅಂದರೆ ನಿಮ್ಮನ್ನೆಲ್ಲ ನಂಬಿ ಕೊಡ್ತಾರೆ ಈಗ.
ಕೊಡ್ತಾರೆ.
ಸಂಜೆ ಹೋದ್ಮೇಲೆ ಅವರಿಗೆ ವ್ಯಾಪಾರ ಆಗಿ ದುಡ್ಡು ಬರುತ್ತಲ್ಲ, ಅವಾಗ ಕೊಡ್ತೀರಿ.
ಎಷ್ಟೋ ಜನ 50 ರೂಪಾಯಿ, 20 ರೂಪಾಯಿ, 10 ರೂಪಾಯಿ ಕೊಡ್ತಾರೆ.
ಹಾಂ ಹ್ಞೂ
ನಾನು ಅದನ್ನು ತಗೊಳ್ತೀನಿ. ತಗೊಂಡವರಿಗೆ ಮಾರನೇ ದಿನ ಅವರಿಗೆ ವಿಮಲ ಅದ ಇದೇನಾದರೂ ಕೊಡ್ತೇನೆ.
ಹಾಂ ಹಾಂ
ಅವ್ರು ಬೇಡ ಅಂತಾರೆ. ನಾನು ನೀವು 1 ರೂಪಾಯಿ ಕೊಟ್ಟಿದ್ದೀರಲ್ಲ, ಅದಕ್ಕೆ ನಿಮಗೆ ಕೊಡುವುದು ಅಂತ ಹೇಳೋದು ನಾನು.
ಹಾಂ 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 ಹಾಂ
ಧರ್ಮಕ್ಕೊಬ್ಬರದ್ದು ನಾವು ತಿನ್ನಬಾರ್ದು.
ಅಂದರೆ ನಿಮಗೆ ಅಕ್ಕಪಕ್ಕದವರೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ಅಲ್ವಾ?
ಹೌದು
ಅಂದರೆ ನಿಮ್ಗೆ ಏನಪ್ಪ ಅಂದ್ರೆ ಸ್ವಲ್ಪ ಸಣ್ಣ ಮಟ್ಟದ ಸಹಾಯ ಸಿಕ್ಕಿದ್ರೆ ನಿಮಗೆ ನಿಮ್ಮ ಕಾಲ ಮೇಲೆ ನೀವು ನಿಲ್ತೀರಿ.
ಹೌದು. ಈಗ ನೋಡಿ, ನಾಳೆಗೆ 2000.
ಅಂದರೆ ಸರ್, ಈಗ ನಿಮಗೆ ಸುತ್ತಮುತ್ತ ತುಂಬ ಜನ ಧನ ಸಹಾಯ ಮಾಡಿದ್ದಾರೆ, ಹಾಗೆ ಅವರು ವಾಪಸ್ ಯಾರೂ ಕೇಳಲಿಲ್ಲ.
ಹಾಂ, ಮಾಡಿದ್ದಾರೆ ಯಾರು ಕೇಳಿಲ್ಲ ಅದನ್ನು ಕೊಡದೇ ಇರುವುದಲ್ಲ.
ಸೊ ಇನ್ನೂ ಅದೇ ಕೊಡದೇ ಇರೋದಲ್ಲ, ಹೌದೇ ನಿಮ್ಗೆ ಕೊಡ್ತೀರಾ. ಅದೇ ಥರ ಇನ್ನೂ ಸ್ವಲ್ಪ ಜಾಸ್ತಿ ಸಹಾಯ ಮಾಡಿದರೆ ಉಳಿದವರೆಲ್ಲ ನಿಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹೌದು
ಇಲ್ಲಿ ಜೊತೆ ಇಲ್ಲ ಇಲ್ಲಿ ತನಕ ನಿಮ್ಮ ಜೊತೆ ಮಾತಾಡೋದು ತುಂಬ ನಮ್ಗೆ ಸಂತೋಷ ಆಯಿತು. ನೀವು ಅಂದ್ಕೊಂಡಿದ್ದೆಲ್ಲ ಅಂದರೆ ನೀವೇನೇನು ಅಂದ್ಕೊಂಡಿದ್ದೀರ ಅದೆಲ್ಲ ನಿಮಗೆ ನೆರವೇರಲಿ ಅಂತ ಆಶಿಸ್ತೇನೆ.
ಹೌದೌದು, ನಾವು ಕೇಳ್ತಾ ಇರ್ತೇವೆ.
ಸೊ
ನಮಗೆ ಕೊಟ್ಟಾಗ ಅವರು, ನಾವು ಅವರಿಗೆ, ಅವ್ರಿಗೆ ಇನ್ನೊಬ್ರಿಗೆ ಕೊಡ್ತೇವೆ.
ಅದೇ ಅದೇ
ನಾವು ಇಟ್ಕೊಳ್ಳಲ್ಲ ಅವರ ಹಣವನ್ನು. ಆದರೆ ಕೊಡುವವರಿಗೆ ನಾವು ಕೊಡಲೇಬೇಕು. ನಮ್ಮದೊಂದು ಪಾಲಿಸಿ.
ಹೌದು ಅದೇ.
ಎಷ್ಟೇ ಕಷ್ಟ ಆಗಲಿ ನಾನು ಕೊಡದೇ ಇರುವುದಿಲ್ಲ ಯಾರಿಗೂ.
ಸೊ ಅದೇ ಅದೇ ಈಗ ಈ ವಿಡಿಯೋ ನೋಡಿದವರೆಲ್ಲ ನಿಮಗೆ ಸಾಕಷ್ಟು ಹೆಲ್ಪ್ ಮಾಡ್ಬೋದು.
ಹಾಂ
ಚೆನ್ನಾಗಿ ಇಟ್ಕೊಂಡಿದ್ದೀರಾ ನಿಮ್ಮ ರೂಮನ್ನೆಲ್ಲ. ಅಂದರೆ ನಿಮ್ಮ ಈ ಬಸ್ ಸ್ಟ್ಯಾಂಡ್ ಆದರೂ ಕೂಡ ಇದನ್ನಷ್ಟು ಕ್ಲೀನಾಗಿ ಕಸ ಗಿಸ ಎಲ್ಲ ಹೊಡೆದು ಚೆನ್ನಾಗಿ ಇಟ್ಕೊಂಡಿದ್ದೀರಾ.
ಹಾಂ ಹಾಂ ಹಾಂ
ಆದಷ್ಟು ಬೇಗ ನಿಮಗೆ ಹೊಸ ಒಂದು ಜಾಗಕ್ಕೆ ಹೋಗೋ ಥರ ಆಗಲಿ ಅಂತ ನಾನು ಆಶಿಸ್ತೇನೆ. ಈ ವಿಡಿಯೋ ನೋಡಿದವರು
ಏನೋ ನಮಗೆ ನಿಮ್ಮಿಂದ ನಮಗೊಂದು ಉಪಕಾರ ಆದರೆ ಸಾಕು.
ಅದೇ ಅದೇ ಜನ ಬಂದು ಹೆಲ್ಪ್ ಮಾಡಿದರೆ ಸೊ ಒಳ್ಳೇದಾಗಲಿ, ಅಲ್ಲಿ ಒಳ್ಳೇದಾಗಲಿ.
ಎಲ್ಲಿಂದ ಬಂತು ಈಗ ಒಂದು. ಹಾಂ, ಆಯ್ತು ಆಯ್ತು.
ಹಾಂ, ಬರ್ತೇನೆ.
ಇದು ಮಾತಿಬೆಟ್ಟು, ಮುನಿಯಾಲು ಮಾತಿಬೆಟ್ಟು.
ಹಾಂ ಹಾಂ
ಇದು ನೋಡಿ ಬೋರ್ಡ್ ಇಲ್ಲುಂಟು.
ಅದೇ ಅದೇ ಬಸ್ ಸ್ಟ್ಯಾಂಡ್.
ಹಾಂ,
ನಾನು ನಿಮ್ಮನ್ನು ಒಂದ್ಸರಿ ನೋಡಿದ್ನಲ್ಲ, ಹಾಗೆ ನಿಮ್ಮನ್ನು ಮಾತಾಡಿಸುವಂತ ಬಂದೆ ಈಗ.
ಅಡ್ಡಿಲ್ಲ, ಒಳ್ಳೆದಾಯ್ತು. ದೇವರು ಒಳ್ಳೆ.
ಅದೇ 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 ನೋಡ್ತಾ ಗೊತ್ತಾಯಿತು.
ನಮ್ಮದು ಗೂಡ ಅಂಗಡಿ ಅದೇ.
ಅದೇ ನಿಮ್ಮ ಬಗ್ಗೆ ಸ್ವಲ್ಪ ವಿಚಾರಿಸುವಂತ ಬಂದಿದ್ದು.
ಆಯಿತು, ದೇವರು ಒಳ್ಳೆದ.
ಅದೇ ಅದೇ ಸೈಕಲ್ ಯಾರು ತಗೊಳಕ್ಕೆ ರೆಡಿ ಇದ್ದರೆ ನೀವು ಕೊಡ್ತೀರಾ?
ಹೌದು ಹೌದು, ಕೊಡ್ತೀನಿ. ಅವನು ಅಲ್ಲಿ ಬೇರೆ ಯಾರು ಬಂದರೂ ಕೊಡ್ತೀನಿ.
ಹಾಂ ಹಾಂ ಈ ವಿಡಿಯೋ ನೋಡಿದ ಯಾರು ಬಂದರೂ ಕೂಡ ಕೊಡ್ತೀರಿ.
ಹೌದು ಹೌದು.
ಸೈಕಲ್ ಚೆನ್ನಾಗಿದೆ, ನೀವು ನೋಡ್ಬೋದು. ಏನು ಡ್ಯಾಮೇಜ್ ಗಿಮೇಜ್ ಚೆನ್ನಾಗೈತೆ ಅಲ್ಲ?
ಡೈನಮೋ ಇಲ್ಲ ಅದಕ್ಕೆ, ಬೀಗ ಎಲ್ಲ ಉಂಟು.
ಅದು ಬೀಗೆಲ್ಲ ಉಂಟು ಸೈಕಲ್.
ಪಂಪ್ ಸಮೇತ ಕೊಡ್ತೀನಿ, ಪಂಪ್ ಉಂಟು ಅದಕ್ಕೆ ಬೇರೆ.
ಹಾಂ ಹಾಂ ಸೈಕಲ್ ಕಂಡೀಷನ್ ಚೆನ್ನಾಗಿದೆ.
ಹಾಂ
ಅದೇ ಅದೇ ಸರಿ, ನೋಡುವ.
ಹಾಂ, ಹೌದು.
ಈ ವಿಡಿಯೋ ನೋಡ್ತಾರಲ್ವಾ, ನಿಮ್ಮನ್ನು ಮಾತಾಡ್ಸ್ತೇನೆ ಎಲ್ಲ ಸರಿ, ಈ ನಿಮಗೆ ಮಾತಾಡಿಸಿ ನೋಡುವ, ಎಲ್ಲ ಜನ ಹೆಲ್ಪ್ ಮಾಡ್ಬೋದು.
ಆಯ್ತು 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 ಆಯ್ತು.
ಬರ್ತೇವೆ. ಹಾಂ ಸ್ನೇಹಿತರೆ, ಇದು ಇವರ ಬ್ಯಾಂಕ್ ಅಕೌಂಟ್ ನಂಬರ್. ಹೆಲ್ಪ್ ಮಾಡಲಿಕ್ಕೆ ಇಚ್ಛೆ ಇರುವವರು ಇದನ್ನು ಯೂಸ್ ಮಾಡ್ಕೋಬೋದು.